ಸ್ನೇಹಿತರೆ, ಮನಸ್ಸು ಮತ್ತು ಅದರ ನಿಗ್ರಹ ಎನ್ನುವುದು ನಮ್ಮೆಲ್ಲರಿಗೂ ಅತ್ಯಂತ ಆಸಕ್ತಿದಾಯಕ ವಿಷಯವಾಗಿದೆ. ಏಕೆಂದರೆ ನಮ್ಮದೇ ಆದ ಮನಸ್ಸು ಹೇಗೆ ಪರಿವರ್ತಿಸುತ್ತದೆ ಎನ್ನುವುದು ವೈಯಕ್ತಿಕವಾಗಿ ಉಳಿದೆಲ್ಲ ವಿಷಯಗಳಿಗಿಂತ ನೇರವಾಗಿ ನಮಗೆ ಸಂಬಂಧಿಸಿದ ಸಂಗತಿಯಾಗಿದೆ. ನಮ್ಮ ಮನಸ್ಸಿನ ಬಗ್ಗೆ ನಮಗೆ ಸ್ವಲ್ಪ ಗೊತ್ತಿದೆ. ನಾವೆಲ್ಲರೂ ನಮ್ಮ ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳಲು ಪ್ರಯತ್ನ ಪಟ್ಟವರೇ. ಆದರೆ ಆದಷ್ಟು ಇನ್ನಷ್ಟು ಚೆನ್ನಾಗಿ ಅರಿತುಕೊಳ್ಳುವುದು ಒಳ್ಳೆಯದು. ಈ ಕುರಿತು ನಮಗೆ ನೆರವು ನೀಡಬಲ್ಲವರು ಯಾರು? ಯಾರು ನಿಜವಾದ ಅರ್ಥದಲ್ಲಿ ತಮ್ಮ ಮನಸ್ಸಿನ ಮೇಲೆ ಸಂಪೂರ್ಣವಾದ ನಿಯಂತ್ರಣವನ್ನು ಪಡೆದುಕೊಂಡಿರುತ್ತಾರೋ ಅವರು ಮಾತ್ರ ನಮಗೆ ನೆರವು ನೀಡಬಲ್ಲರು. ಅಂಥವರಿಂದ ನಾವು ಏನನ್ನು ಕಲಿತಿದ್ದೇವೋ ಅದನ್ನೇ ಸರಳವಾಗಿ ಮತ್ತು ವ್ಯವಸ್ಥಿತವಾದ ರೀತಿಯಲ್ಲಿ ನಿರೂಪಿಸಬಹುದು. ಹಾಗಾಗಿ ಮನಸ್ಸು ಮತ್ತು ಅದರ ನಿಗ್ರಹ ಕುರಿತು ಸ್ವಾಮಿ ಬುಧಾನಂದರು ಬರೆದಿರ್ತಕ್ಕಂತಹ, ಶ್ರೀ ರಾಮಕೃಷ್ಣ ಆಶ್ರಮ ಮೈಸೂರಿನವರು ಬರೆದಿರ್ತಕ್ಕಂತಹ ಈ ಪುಸ್ತಕದ ಸರಣಿಯ ವಿಡಿಯೋಗಳನ್ನು ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಹಾಗಾಗಿ ಈ ಮುಂದಿನ ವಿಡಿಯೋಗಳನ್ನ ಮನಸ್ಸಿನ ಕುರಿತು ತಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಯೋಗದ ಪರಮಸ್ಥಿತಿಯನ್ನು ಪಡೆಯುವುದು ಹೇಗೆ ಎಂಬುದನ್ನು ಕುರಿತು ವಿವರಿಸುತ್ತಾನೆ. ಅದನ್ನ ಕೇಳಿದ ಅರ್ಜುನ ತುಂಬಾ ವ್ಯಥಿತನಾಗಿ ಹೇಳುತ್ತಾನೆ, ಹೇ ಮಧುಸೂದನ, ನೀನು ಸಮಸ್ತವನ್ನ ಸಾಧಿಸುವ ಯೋಗವನ್ನ ಕುರಿತು ಹೇಳಿದೆ. ಆದರೆ ಮನಸ್ಸಿನ ಕಾರಣದಿಂದ ನಾನು ಅದನ್ನು ಒಂದು ಸ್ಥಿರತೆಯ ನೆಲೆಗೆ ತಂದುಕೊಳ್ಳದವನಾಗಿದ್ದೇನೆ. ಯಾಕೆಂದರೆ ಮನಸ್ಸು ಅತ್ಯಂತ ಚಂಚಲವಾದದ್ದು, ಅಲ್ಲೋಲ ಕಲ್ಲೋಲವಾದದ್ದು, ಬಲವಾದದ್ದು ಮತ್ತು ದೃಢವಾದದ್ದು, ವಾಯುವಿನಷ್ಟೇ ನಿಗ್ರಹಕ್ಕೆ ಅಸಾಧ್ಯವಾದದ್ದು. ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣ ಹೇಳುತ್ತಾನೆ, ಹೇ ಮಹಾನುಭಾವವೇ, ನಿಸ್ಸಂಶಯವಾಗಿಯೂ ಈ ಮನೋನಿಗ್ರಹ ಎಂಬುದು ತುಂಬಾ ಕಷ್ಟಕರವಾದದ್ದು. ಆದರೆ ಅಭ್ಯಾಸದಿಂದಲೂ ವೈರಾಗ್ಯದಿಂದಲೂ ಅದನ್ನ ಖಂಡಿತವಾಗಿಯೂ ನಿಗ್ರಹಿಸಬಹುದು ಅನ್ನುವಂತಹ ವಿಚಾರ ಕೃಷ್ಣನು ಹೇಳುತ್ತಾನೆ. ಇನ್ನ ಮನೋನಿಗ್ರಹದ ವಿಷಯ ಮುಂದುವರಿಯುತ್ತದೆ, ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, ಧನ್ಯವಾದಗಳು.